ಹಾಯ್, ನಮಸ್ತೆ ಫ್ರೆಂಡ್ಸ್. ನಾನಿವತ್ತು ನಮ್ಮ ಮನೆಯ ಗೃಹ ಪ್ರವೇಶದ ವಿಡಿಯೋ ಹಾಕಿದ್ದೀನಿ. ಪೂರ್ತಿ ವಿಡಿಯೋ ನೋಡಿ, ಹೇಗಾಯಿತು, ಏನೆಲ್ಲ ಕಾರ್ಯಕ್ರಮ ಇತ್ತು ಅನ್ನೋದನ್ನು ನೋಡ್ಬೋದು, ಓಕೆನಾ? ಪೂರ್ತಿ ವಿಡಿಯೋ ನೋಡಿ. ಇದೆಲ್ಲ ಲೈಟಿನ ಅಲಂಕಾರ ಮಾಡಿರೋದು. ನೀವು ಹಿಂದಿನ ವಿಡಿಯೋ ನೋಡಿರ್ಬೋದು, ನಾವು ಯಾವ ರೀತಿ ಮನೆಗೆ ಅಲಂಕಾರ ಮಾಡಿದ್ದೀವಿ ಅಂತ ತೋರಿಸಿದ್ದೀನಿ ಅಲ್ವಾ? ಅದು ತುಂಬ ಚೆನ್ನಾಗಿದೆ ಅಲ್ವಾ? ತುಂಬ ಮಂದಿ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, thank you. ಹಾಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದರೂ ನೀವು ನೋಡ್ಬೋದು, ನೀವು ಮೊದಲೇ ನೀವು ನೋಡ್ಬೋದು, ಓಕೆನಾ? ಹಾಗೆ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ನಾನು ಒಳ್ಳೊಳ್ಳೆ ವಿಡಿಯೋವನ್ನು ತರ್ತೀನಿ. ಬ್ಯೂಟಿ ಟಿಪ್ಸ್ ಇರ್ಬೋದು, ಟೇಲರಿಂಗ್ ಟಿಪ್ಸ್ ಇರ್ಬೋದು, ಮೋಟಿವೇಶನ್ ವಿಡಿಯೋ ಇರ್ಬೋದು, ಟ್ರಾವೆಲಿಂಗ್ ವಿಡಿಯೋ, ಕುಕ್ಕಿಂಗ್ ವಿಡಿಯೋ, ಎಲ್ಲ ರೀತಿಯ ವಿಡಿಯೋವನ್ನು ಹಾಕ್ತೀನಿ. ಇದು ನಮ್ಮ ಮನೆಯದು ಒಳಗಡೆ TV ಹಾಲಲ್ಲಿ ಇರೋದು. ಹಾಗೆ ಅಂತೂ ಇದು ಏನು ಗೊತ್ತಾ, ಲೈಟಲ್ಲೇ ತುಂಬ ಚೆಂದ ಕಾಣ್ತಾ ಇದೆ. ಇದು ರಾತ್ರಿ ಟೈಮಲ್ಲಿ ವಿಡಿಯೋ ಮಾಡಿರೋದು, ತುಂಬಾ ಚೆಂದ ಕಾಣ್ತಾ ಇದೆ. ಹಾಗೆ ನಮ್ಮ ಕಡೆ ಕೆಲವೊಂದು ಶಾಸ್ತ್ರ ಇರುತ್ತೆ ಅಲ್ವಾ, ಗೃಹ ಪ್ರವೇಶ ಅಂದಾಗ ತುಂಬ ಶಾಸ್ತ್ರ ಇರುತ್ತೆ. ಆ ಶಾಸ್ತ್ರದ ಪ್ರಕಾರನೇ ಮಾಡಬೇಕಾಗತ್ತೆ. ಆ ದಿನ ಏನಾಯಿತು ಗೊತ್ತಾ, ಆ ದಿನ ಬೇಗ ಅಂದರೆ 10:01ಕ್ಕೆ ಮನೆ ಒಳಗಡೆ ಸೇರೋದು ಅಂದರೆ ಮುಹೂರ್ತ. ಅಷ್ಟರಲ್ಲಿ ಎಲ್ಲ ರೆಡಿ ಇರಬೇಕು, ಅಂದರೆ ತಿಂಡಿ ಆಗಿರಬೇಕು. ನಂತರ ಮನೆ ಒಳಗಡೆ ಹೋಗಲಿಕ್ಕೆ ಏನೆಲ್ಲ ವಸ್ತು ಬೇಕು ಅವೆಲ್ಲ ರೆಡಿ ಇಟ್ಕೋಬೇಕು. ಹಾಗೆ ಬಾವಿ ಪೂಜೆ ಮಾಡಿಕೊಳ್ಳಿ ಅಂತ ಹೇಳಿದರು. ಬಾವಿ ಪೂಜೆ ಮತ್ತು ಅಡುಗೆ ಮಾಡ್ತಾ ಇದ್ದಾರಲ್ವ, ಅಲ್ಲೂ ಕೂಡ ಪೂಜೆ ಮಾಡಬೇಕು. ಭಟ್ರು ಬರೋದ್ರೊಳಗಡೆ ಹೇಳಿದರು, ಇವೆರಡು ಪೂಜೆ ಮುಗಿಸಿ ಇಟ್ಕೊಳ್ಳಿ, ನಂತರ ಬೇಗ ಬೇಗ 10:01ಕ್ಕೆ ಹೋಗಬೇಕಲ್ವ, ಹಾಗಾಗಿ ಗಡ್ಬಿಡಿ ಆಗಬಾರ್ದು, ಮುಗಿಸ್ಕೊಳ್ಳಿ ಅಂತ ಹೇಳಿದರು. ಬಾವಿ ಪೂಜೆ ನಡೀತಾ ಇದೆ, ಬಾವಿ ಪೂಜೆ ಮಾಡ್ತಾ ಇದ್ದೀನಿ. ನಮ್ಮ ಕಡೆ ಲೇಡೀಸೇ ಪೂಜೆ ಮಾಡೋದು ಬಾವಿಗೆ. ಹಾಗೆ ಅಡುಗೆ ಮಾಡ್ತಾ ಇದ್ದಾರೆ ಆ ಕಡೆ, ಅಡುಗೆ ಮನೆಗೆ ಹೋಗಿ ಪೂಜೆ ಮಾಡಬೇಕು. ಒಂದೊಂದು ಕಡೆ ಒಂದೊಂದು ಪದ್ಧತಿ ಇರುತ್ತೆ ಅಲ್ವಾ, ನಮ್ಮ ಕಡೆನೂ ಇದೆ, ತುಂಬ ರೀತಿ ಪದ್ಧತಿ ಇದೆ. ಮನೆ ಒಳಗಡೆ ಹೋಗುವಾಗ ತುಂಬ ವಸ್ತುವನ್ನು ಒಳಗಡೆ ತಗೊಂಡೋಗೋದು ಹೀಗೆಲ್ಲ ಇದೆ. ಇದೆಲ್ಲ ಮೊದಲಿಂದಲೂ ನಡ್ಕೊಂಡು ಬಂದ ಪದ್ಧತಿ ಆಗಿರೋದ್ರಿಂದ ನಾವು ಅದನ್ನೇ ಅನುಸರಿಸಿ ಹೋಗಬೇಕಾಗತ್ತೆ. ಬಾವಿ ಪೂಜೆ ಆಯಿತು. ನಮ್ಮ ಬಾವಿ ಎಷ್ಟು ಆಳ ಇದೆ ಗೊತ್ತಾ, ತುಂಬ ಆಳ ಇದೆ. 55 ಫೂಟಿಗೆ ನೀರು ಬಂದಿದೆ.
ನಂತರ 65 ಫೂಟ್ ನೀರಿದೆ, ಅಷ್ಟು ನೀರಿದೆ, ಅಷ್ಟು ಆಳದಲ್ಲಿ ಇದೆ ಬಾವಿ. ಹಾಗೆ ಎಲ್ಲ ರೆಡಿಯಾಗಿದೆ ಗೃಹ ಪ್ರವೇಶಕ್ಕೆ. ಒಂದು 12 ಗಂಟೆ ಸುಮಾರಿಗೆಲ್ಲ ಬರ್ತಾರೆ. ಹಾಗೆ ಇಲ್ಲಿ ಅಡುಗೆ ಮಾಡುವಲ್ಲಿ ಪೂಜೆ ಮಾಡ್ತಾ ಇದ್ದೀನಿ. ಇಲ್ಲಿ ಕೆಳಗಡೆನೇ ಅಡುಗೆ ಮಾಡೋದು, ಮೇಲ್ಗಡೆ ಊಟ ಮಾಡೋದು ಟೆರೆಸ್ ಮೇಲೆ. ನಾನು ತೋರಿಸ್ತೀನಿ ಲಾಸ್ಟು ಮೇಲ್ಗಡೆ ತುಂಬ ಜಾಗ ಇದೆ, ತುಂಬ ಗಾಳಿ ಇದೆ ಅಲ್ವಾ, ಗಾಳಿ ಬೀಸುವಾಗ ಮೇಲ್ಗಡೆ ಅಡುಗೆ ಮಾಡಲಿಕ್ಕಾಗಲ್ಲ. ಅದಕ್ಕೆ ಇಲ್ಲೇ ನಮ್ಮದು ಕಾರ್ ಶೆಡ್ ಇದೆ ಅಲ್ವಾ, ಅಲ್ಲೇ ಅಡುಗೆ ಮಾಡ್ತಾ ಇದ್ದಾರೆ. ಹಾಗೆ ಅಲ್ಲಿ ನೀರಿನ ವ್ಯವಸ್ಥೆನೂ ಇದೆ, ಪಾತ್ರೆ ತೊಳಿಲಿಕ್ಕೆ ಎಲ್ಲದಕ್ಕೂ. ಹಾಗಾಗಿ ಇಲ್ಲೇ ಅಡುಗೆಗೆ ಒಳ್ಳೆ ಜಾಗ ಸಿಕ್ತು, ಪೂಜೆ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಏನು ಇಡ್ಲಿ ಮತ್ತು ಚಟ್ನಿ ಮಾಡಿದರು, ತುಂಬ ಚೆನ್ನಾಗಿತ್ತು. ಎಲ್ಲ ತಿಂದ್ಕೊಂಡ್ವಿ. ಬೇಗ ಬೇಗ ಎಲ್ಲರೂ ರೆಡಿ ಆಗ್ತಾ ಇದ್ದಾರೆ. ಈಗ ಸಾಧಾರಣ 8 ಗಂಟೆ ಹತ್ರ ಹತ್ರ ಇದೆ. ಒಲೆಗೆಲ್ಲ ಕುಂಕುಮ ಹಳದಿ ಎಲ್ಲ ಇಟ್ಟು ಪೂಜೆ ಮಾಡಬೇಕು. ಅಡುಗೆ ಚೆನ್ನಾಗಿ ಆಗಬೇಕು ಅಲ್ವಾ. ಚೆನ್ನಾಗಿ ಮಾಡ್ತಾರೆ ಅಡುಗೆನ, ತುಂಬ ರೀತಿ ವೆರೈಟಿ ಹೇಳಿದ್ವಿ. ಹೋಳಿಗೆ ಮತ್ತು ಪುರಿ, ಪಲಾವು ಇವೆಲ್ಲ. ಸ್ವೀಟಲ್ಲಿ ಹೋಳಿಗೆ ಮತ್ತು ಪಾಯಸ, ಲಡ್ಡು ಆಯಿತು. ಮನೆಯೆಲ್ಲ ಶೃಂಗಾರ ಮಾಡ್ತಾ ಇದ್ದಾರೆ, ಬಾಗಿಲಿಗೆಲ್ಲ ಹೂವು ಹಾಕ್ತಾ ಇದ್ದಾರೆ. ಏನಾಯಿತು ಗೊತ್ತಾ, ಗೃಹ ಪ್ರವೇಶದ ಮೊದಲನೆಯ ದಿನ ಹೂವೇ ಸಿಕ್ಕಿಲ್ಲ ನಮಗೆ. ಅಂದರೆ ಆ ದಿನ ಎಲ್ಲ ಕಡೆಗೂ ಹೂವೇ ಇಲ್ಲ. ಏನೋ ಸ್ವಲ್ಪ ಹೂವು ಸಿಕ್ಕಿತ್ತು. ಹೂವಿನ ಅಲಂಕಾರಕ್ಕೆ ಹೇಳಿದ್ವಿ, ಹೂವೇ ಬಂದಿಲ್ಲ. 10 ಗಂಟೆ ತನಕ ನೋಡಿದ್ವಿ. ನಂತರ ಸ್ವಲ್ಪ ಹೂವಿತ್ತಲ್ವ, ಅದು ಹೂವೇ ಇಲ್ಲ. ಎಷ್ಟೇ ರೊಕ್ಕ ಕೊಡ್ತೆ ಅಂದರೂ ಕೂಡ ಹೂವೇ ಇಲ್ಲ ಆ ದಿನ. ಆ ದಿನ ಹೂವೇ ಇಲ್ಲ ಎಲ್ಲೂ. ಸ್ವಲ್ಪ ಹೂವಿನ ಅಲಂಕಾರ ಎಲ್ಲ ಇತ್ತು ಮನೆಗೆ. ಹಾಗೆ ಭಟ್ರು ಬಂದಿದ್ದಾರೆ, ಮನೆ ಒಳಗಡೆ ಹೋಗಲಿಕ್ಕೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಕತೆ ಏನೋ ಓದ್ತಾ ಇದ್ದಾರೆ. ಶಾಸ್ತ್ರ ಇದೆ ಅಲ್ವಾ, ಮನೆ ಒಳಗಡೆ ಹೋಗೋ ಟೈಮಲ್ಲಿ ಕೆಲವೊಂದು ಇರತ್ತೆ. ಎಲ್ಲ ರೆಡಿ ಇದೆ. ಒಳಗೆ ಹೋಗುವ ಮುಹೂರ್ತದಲ್ಲಿ ಕೆಲವೊಂದು ವಸ್ತು ತಗೊಂಡು ಮನೆ ಒಳಗಡೆ ಸೇರಬೇಕು.
ಗೃಹ ಪ್ರವೇಶ ಅಂದರೆ ಅದು ಮೊದಲನೇ ದಿನ ಆಗಿರುತ್ತೆ ಅಲ್ವಾ, ರಾತ್ರಿ ದಿನನೇ ಆಗಿದೆ. ನಾನು ಹಿಂದಿನ ವಿಡಿಯೋ ಇದೆ ನೋಡಿ, ರಾತ್ರಿ ಹೇಗೆಲ್ಲ ಕಾರ್ಯಕ್ರಮ ಆಯಿತು ಅಂತ. ಈ ದಿನ ಒಂದು ಹೋಮ ಇದೆ, ತುಳಸಿ ಪ್ರತಿಷ್ಠಾಪನೆ ಇದೆ, ಮನೆ ಒಳಗಡೆ ಸೇರೋದಿದೆ. ರೆಡಿ ಆಗ್ತಾ ಇದ್ದೀವಿ ಒಳಗಡೆ ಹೋಗಲಿಕ್ಕೆ. ಬಂದಿದ್ದಾರೆ ಕೆಲವೊಬ್ಬರು ಬಂದಿದ್ದಾರೆ. ಇನ್ನೂ ಟೈಮ್ ಇದೆ ಅಲ್ವಾ, 12:30 1 ಗಂಟೆ ಸುಮಾರಿಗೆ ಬರ್ತಾರೆ. ಟೈಮ್ ನೋಡ್ತಾ ಇದ್ದಾರೆ, 10, 10, 1 ಎಷ್ಟೊತ್ತಿಗಾಗತ್ತೆ ಅಂತ ಆಯಿತು. ಇಲ್ಲಿ ಉಡಿ ತುಂಬುವ ಶಾಸ್ತ್ರ, ಮನೆ ಒಳಗಡೆ ಹೋಗೋದ್ರೊಳಗಡೆ ಒಂದು ಉಡಿ ತುಂಬಬೇಕು. ಹಾಗೆ ನಡೀತಾ ನಮ್ಮಮ್ಮ ಉಡಿ ತುಂಬ್ತಾ ಇದ್ದಾರೆ. ಉಡಿ ತುಂಬಿ ಒಳಗಡೆ ಹೋಗೋದು ಈಗ. ಆಯಿತು, ಉಡಿ ತುಂಬಿ ಆಯಿತು, ಈಗ ಹೋಗೋದು. ರೆಡಿಯಾಗಿದ್ದೀವಿ. ಈಗ ಭಟ್ರು ಮಂತ್ರ ಹೇಳ್ತಾ ಇದ್ದಾರೆ. ಹಾಗೆ ಅವರು ಹೋಗಿ ಅಂದಾಗ ಒಳಗಡೆ ಬರೋದು. ತುಂಬ ಚೆನ್ನಾಗಿರತ್ತೆ ಅಲ್ವಾ ಗೃಹ ಪ್ರವೇಶ ಅಂದರೆ, ಏನೋ ಒಂದು ರೀತಿ ಖುಷಿ ಇರುತ್ತೆ. ಜೀವನದಲ್ಲಿ ಒಂದು ಸಲ ಮನೆ ಕಟ್ಟಬೇಕು ಅನ್ನೋ ಆಸೆ ಎಲ್ರಿಗೂ ಇದ್ದೇ ಇರುತ್ತೆ. ಗೃಹ ಪ್ರವೇಶ ಮಾಡಬೇಕು ಅನ್ನೋದು ಇದ್ದೇ ಇರುತ್ತೆ ಅಲ್ವಾ. ಕೆಲವೊಬ್ಬರ ಜೀವನದಲ್ಲಿ ಒಂದಲ್ಲ ತುಂಬ ಮನೆ ಕಟ್ಟುವ ಭಾಗ್ಯ ಇರುತ್ತೆ ಅಲ್ವಾ. ಆದರೆ ಅದರಲ್ಲಿ ಒಂದು ಬಂದರೂ ಸಾಕು, ಏನೋ ಒಂದು ರೀತಿ ಖುಷಿ.
ಆಯಿತು, ಈಗ ಬರ್ತೀವಿ ಒಳಗಡೆ. ಏನು ಗೊತ್ತಾ, ವಿಡಿಯೋ ಮಾಡುವವರು ಯಾರೂ ಇರಲಿಲ್ಲ, ನಾವೆಲ್ಲರೂ ಈ ಕಡೆ ಇದ್ದೀವಿ ಅಲ್ವಾ. ನಮ್ಮ ಅಡುಗೆಗೆ ಬಂದಿದ್ರಲ್ವಾ, ಅಲ್ಲೊಂದು ಹುಡುಗಿ ಬಂದಿದ್ಲು ಅಡುಗೆಗೆ ಹೆಲ್ಪ್ ಮಾಡಲಿಕ್ಕೆ. ಆ ಹುಡುಗಿ ಹತ್ರ ವಿಡಿಯೋ ಮಾಡು ಅಂತ ಇದ್ದೆ. ಅವಳು ಸ್ವಲ್ಪ ಹೇಗೇಗೋ ಮಾಡಿದ್ಲು, ಸ್ವಲ್ಪ ಹೊತ್ತು ಪರವಾಗಿಲ್ಲ ಮಾಡಿದ್ದಾಳೆ. ಆಯಿತು, ಈಗ ಒಳಗಡೆ ಹೋಗೋದು. ಈಗ ಇಲ್ಲಿ ಇದು ಮದುವೆ ಟೈಮಲ್ಲಿ ಯಾವ ರೀತಿ ಮಾಡ್ತಾರಲ್ವ, ಅದೇ ರೀತಿ ಅಕ್ಕಿ ತೆಗೆದು ಒಳಗಡೆ ಹೋಗೋದು. ಹಾಗೆ ಅಕ್ಕಿ ಸ್ವಲ್ಪ ಬೀರ್ತಾನೆ ಹೋಗಬೇಕು. ಮನೆ ಗೃಹಿಣಿಯಾದವರು ಈ ರೀತಿ ಬೀರ್ತಾ ಹೋಗಬೇಕು. ನಂತರ ಎಲ್ಲರೂ ಬರ್ತಾರೆ ನೋಡಿ, ಏನೆಲ್ಲ ತಗೊಬರ್ತಾರೆ ಅಂತ ನೋಡಿ. <laughs> ಎಷ್ಟೆಲ್ಲ ವಸ್ತು ತಗೊಬರ್ತಾರೆ, ದೀಪ, ಹಾಗೆ ಅಕ್ಕಿ ತುಂಬಿರೋದು ಡಬ್ಬ, ನಂತರ ಸುಣ್ಣ ತುಂಬಿರೋದು, ಬೇಳೆ ತುಂಬಿರೋದು, ಬೆಲ್ಲ ತುಂಬಿರೋದು, ನಂತರ ನೀರು ತುಂಬಿರೋದು, ನಂತರ ಏನು ತೊಟ್ಟಿಲು, ಇವೆಲ್ಲ ತಗೊಬರ್ತಾರೆ. ಬಾಳೆಕೊನೆ ಬೇಕೇ ಬೇಕು. ಇದು ಬಾಳೆಕೊನೆನೂ ಕೂಡ ಆ ದಿನ ಮನೆ ಒಳಗಡೆ ಸೇರಿಸ್ತಾರೆ ನೋಡಿ. ತೊಟ್ಟಿಲು ಕೂಡ ಬಂತು, ಎಲ್ಲ ಬಂದು ಒಳಗಡೆ ಸೇರ್ತಾ ಇದೆ. ಹಾಗೆ ಒಳಗಡೆ ಬರೋ ಶಾಸ್ತ್ರ ಕೂಡ ಆಯಿತು. ಹಾಗೆ ದೇವ್ರದ್ದು ಒಳಗಡೆ ಹೋಗಿ ನಮಸ್ಕಾರ ಮಾಡ್ಕೋಬೇಕು. ಹಾಗೆ ಹಾಲುಕ್ಕಿಸುವ ಶಾಸ್ತ್ರ ಇದೆ. ಒಲೆ ಪೂಜೆ ಮಾಡಬೇಕು. ನಮ್ಮಲ್ಲಿ ಫಸ್ಟು ಒಲೆ ಪೂಜೆ, ಹೂವೆಲ್ಲ ಇಟ್ಟು ರಂಗೋಲಿ ಹಾಕಿ ಇಡ್ತೀವಿ. ಒಲೆ ಪೂಜೆ ಮಾಡಿ ಹೊಸ ಸ್ಟೋವೇ ಆಗಿರಬೇಕು, ಹಾಗೆ ಹೊಸ ಹಾಲಿನ ತೋಪು ಆಗಿರಬೇಕು. ಹಾಲನ್ನು ಕಾಯಿಸ್ಬೇಕು, ಅದು ಮೇಲ್ಗಡೆ ಉಕ್ಕಿ ಬರಬೇಕು. ಉಕ್ಕಿ ಬಂದರೆ ಏನು ಗೊತ್ತಾ, ಸ್ವಲ್ಪ ಚೆಲ್ಲಬೇಕು ಆ ಕಡೆ ಈ ಕಡೆ ಎಲ್ಲ. ಆ ರೀತಿ ಚೆಲ್ಲಿದಾಗ ಮನೆಗೆ ಒಳ್ಳೆಯದು ಅನ್ನೋದು ಒಂದು ಅನ್ನೋದಿದೆ. ಅಲ್ಲಿ ಹಾಲಿಡ್ತಾ ಇದ್ದೀನಿ ನಾನು. ಹಾಗೆ ಹಾಲನ್ನು ಹಾಕಿದ್ದೀನಿ, ಅದು ಮೇಲ್ಗಡೆ ಬಂದು ಚೆಲ್ಲಬೇಕು. ಎಲ್ಲ ಕಾಯ್ತಾ ಇದ್ದೀವಿ, ಹಾಲು ಉಕ್ಕೋದನ್ನು ನೋಡ್ತಾ ಇದ್ದಾರೆ ಭಟ್ರು, ಮಂತ್ರ ಹಾಕ್ತಾ ಇದ್ದಾರೆ ಹಾಲು ಉಕ್ಕುವಾಗ. ಎಲ್ಲರೂ ಕಾಯ್ತಾ ಇದ್ದಾರೆ.
ಆಯಿತು ನೋಡಿ, ಬಂತು ಬಂತು, ಈಗ ಉಕ್ಕತ್ತೆ. ನಾವು ಗಡಿಬಿಡಿಯಲ್ಲಿದ್ದಾಗ ಬೇಗ ಉಕ್ಕತ್ತೆ. ಹೀಗೇನಾದರೂ ನಾವು ಇದ್ದಾಗ ಕಾಯ್ತಾ ಇದ್ದೀವಿ ಅಂದರೆ ಬೇಗ ಕಾಯಲ್ಲ, ಅದು ಟೈಮ್ ಆಗಿರೋದು ನಮಗೆ ಗೊತ್ತಾಗಲ್ಲ. ಟೈಮ್ ಆಯಿತು ಅನಿಸುತ್ತೆ, ಕೆಲವೊಮ್ಮೆ ಟೈಮ್ ಆದದ್ದೇ ಗೊತ್ತಾಗಲ್ಲಲ್ವ. ಆಯಿತು, ಈಗ ಉಕ್ತಾ ಇದೆ. ಹಾಗೆ ಇದು ಇಲ್ಲಿ ಪೂಜೆ ಆದ ನಂತರ ಒಂದು ತುಳಸಿ ಕಟ್ಟೆದು ಪೂಜೆ ಇದೆ ನೋಡಿ. ಈ ರೀತಿ ಉಕ್ಕಿಸ್ಬೇಕು ಒಂದ್ಸಲ. ಹಾಗೆ ತುಳಸಿ ಗಿಡ ನೆಟ್ಟು ತುಳಸಿಯ ಪ್ರತಿಷ್ಠಾಪನೆ ಮಾಡೋದು ಇವತ್ತು. ಇದಕ್ಕೆ ಗಡುಗೆ ಏನಿಲ್ಲ, ಮನೆ ಒಳಗಡೆ ಹೋಗೋದು ಅಷ್ಟೇ. ನಂತರ ಒಂದು ಹೋಮ ಇರುತ್ತೆ ಮನೆ ಒಳಗಡೆ. ಇವಿಷ್ಟಾದ ನಂತರ ಮನೆ ಒಳಗಡೆ ಹೋಮ ನಡೆಯುತ್ತೆ ಅಷ್ಟೇ. ನಾವು ಈ ದಿನ ಇಟ್ಕೊಂಡಿರೋದು ಒಂದು ಗಣ ಹೋಮ ಇಟ್ಕೊಂಡಿದ್ದೀವಿ. ಹೇಳಿದ್ದೀವಿ ನಾವು 11 ಗಂಟೆ ಒಳಗಡೆ ಎಲ್ಲ ಮುಗಿಸ್ಕೊಡ್ಬೇಕು ಅಂತ. ಮತ್ತೆಲ್ಲರೂ ಜನ ಬರ್ತಾ ಇದ್ದಾಗ ನಾವು ಗಡಿಬಿಡಿ ಮಾಡಿ 1 ಗಂಟೆ ಎಲ್ಲ ಮಾಡೋದು ಸರಿಯಾಗಲ್ಲ. ಕೆಲವೊಂದು ಕಡೆ ಹಾಗೆ ಮಾಡ್ತಾರೆ, 12 ಗಂಟೆ 1 ಗಂಟೆ ಆದರೂ ಅವ್ರದ್ದು ಮುಗಿಯೋದೇ ಇಲ್ಲ. ನೆಂಟರೆಲ್ಲ ಬಂದಿರ್ತಾರೆ, ಊಟ 3 ಗಂಟೆಗೆ ಊಟ ಕೊಡೋದು. ಹೀಗೆ ಬಂದವರಿಗೆ ಆ ರೀತಿ ಎಲ್ಲ ಕಾಯಿಸ್ಬಾರ್ದು ಅಲ್ವಾ. ಎಲ್ಲ ನಮ್ಮ ಕೆಲಸ ಬೇಗ ಮುಗಿಸ್ಕೊಂಡು 12:30 1 ಗಂಟೆಗೆ ನಮ್ಮ ಮನೇಲಿ ಹಾಗೆ ಎಷ್ಟು ಗೊತ್ತಾ, ಬೆಳಿಗ್ಗೆ ಬೇಗ ಬೇಗ ನಾವು ಭಟ್ರ ಹತ್ರ ಹೇಳಿದ್ವಿ ಬೇಗ ಆಗಬೇಕು, ಜನ ಎಲ್ಲ ಬಂದು ಅವರು ಕಾದು ಕಾದು ನಿಲ್ಲೋದು ಅದೆಲ್ಲ ಇಷ್ಟ ಆಗಲ್ಲಲ್ವ. 1 ಗಂಟೆಗೆ ಊಟ, 12:30ಗೆ ರೆಡಿ ಇತ್ತು. 12:30ಗೆ ಕೇಳ್ತಾಯಿದ್ರು. ನಂತರ ಎಲ್ಲ ರೆಡಿ ಇಟ್ಕೊಂಡು 1 ಗಂಟೆಗೆ ಊಟಕ್ಕೆ ರೆಡಿ ಮಾಡಿದ್ವಿ. ಎಲ್ಲರೂ ಊಟ ಮಾಡಿದ್ರು 1 ಗಂಟೆಗೆ. ಅದು ಮೇಲ್ಗಡೆ ಎಲ್ಲ ತಗೊಂಡು ಹೋಗಿ ಊಟಕ್ಕೆ ಹಾಕೋದು ಅವರೇ ಮಾಡಿದರು ಎಲ್ಲ. ತುಂಬ ಮಂದಿ ಬಂದಿದ್ರಲ್ವ, ಊಟಕ್ಕೆ ಬಡಿಸೋರೆಲ್ಲ ಬಂದಿದ್ದರು. 1 ಗಂಟೆಗೆ ಊಟ, 3 ಗಂಟೆ ಅನ್ನೋದ್ರೊಳಗಡೆ ಎಲ್ಲ 3:30 4 ಗಂಟೆಗೆಲ್ಲ ಊಟ ಎಲ್ಲ ಮುಗಿದುಬಿಟ್ಟಿದೆ. ಯಾವುದೇ ಒಂದು ಫಂಕ್ಷನ್ ಆದರೂ ಕೂಡ ನಾವು ಜನರಿಗೆ ಕರಿತೀವಿ ಅಂದಾಗ ಅದೊಂದು ಊಟದ ಟೈಮ್ ಅಂತ ಇರುತ್ತೆ ಅಲ್ವಾ. 1 ಗಂಟೆಯಿಂದ 3 ಗಂಟೆ ಒಳಗಡೆ ಮುಗಿಬೇಕು. 3 ಗಂಟೆಗೆ ಊಟ ಹಾಕಿ ಅವರಿಗೆ ಕುಳಿಸಿಡೋದು ಆ ರೀತಿ ಎಲ್ಲ ಮಾಡಬಾರ್ದಲ್ವ. ಬೇಗ ಬೇಗ ನಮ್ಮದು ಕಾರ್ಯಕ್ರಮ ಮುಗಿಸ್ಕೋಬೇಕು. ಏನಾದರೂ ಒಂದು ಪ್ರೋಗ್ರಾಮ್ ಇದ್ದರೆ ಒಂದು ಏನಾದರೂ ಮುಹೂರ್ತ ಹಾಗೆಲ್ಲ ಇರುತ್ತೆ, 12 ಗಂಟೆ ಒಳಗಡೆ ಹೀಗೆಲ್ಲ ಇರುತ್ತೆ ಅಲ್ವಾ. ಆ ಟೈಮ್ ನೋಡಿ ಇಟ್ಟುಕೊಂಡು ಮಾಡ್ಕೊಬಿಡಬೇಕು. ಸುಮ್ಮನೆ ಜನರಿಗೆಲ್ಲ ತ್ರಾಸು ಕೊಡಬಾರ್ದಲ್ವ.
ನಮ್ಮದು ಗೃಹ ಪ್ರವೇಶ ಚೆನ್ನಾಗಿ ಆಗಿತ್ತು. ಬೇಗ ನಾವೆಲ್ಲ ಹೇಳ್ಕೊಂಡಿದ್ವಿ, ಅಡುಗೆ ಮಾಡುವವ್ರ ಹತ್ರನೂ ಕೂಡ ಹೇಳ್ಕೊಂಡಿದ್ದೀವಿ. 12:30ಗೆ ರೆಡಿ ಇರಬೇಕು ಊಟ. ಭಟ್ರಿಗೂ ಹೇಳಿದ್ದೀವಿ 11 ಗಂಟೆ ಒಳಗಡೆ ನಮ್ಮದು ಮನೆಯೊಳಗೆ ಏನು ಕತೆ ಎಲ್ಲ ಇರುತ್ತಲ್ವ, ಎಲ್ಲವೂ ಮುಗಿಸಿ ಕೊಡಬೇಕು ಅಂತ ಮೊದಲೇ ನಾವು ಹೇಳಿಟ್ಟಿದ್ವಿ. ಯಾಕಂದರೆ ತುಂಬ ಜನ ಬರ್ತಾರೆ, ಎಲ್ಲ ಬರ್ತಾರೆ, ಗಡಿಬಿಡಿಯಲ್ಲೇ ಇರ್ತಾರಲ್ವ ಬರುವವರು ಕೂಡ. ಹಾಗಾಗಿ ಆಯಿತು, ತುಳಸಿಯ ಪೂಜೆಯೂ ಕೂಡ ಆಯಿತು. ಹಾಗೆ ಎಲ್ಲ ಕಡೆ ಅಕ್ಷತ ಹಾಕೋದು ಶಾಸ್ತ್ರ ಇದೆ. ಅದು ಮನೆಗೆ ಏನು ಮೇಲಿನ ಮನೆಗೆ ಹೋಗಬೇಕು. ಬನ್ನಿ ಈಗ ಮೇಲಿನ ಮನೆಗೆ ಹೋಗೋಣ. ಅಲ್ಲೂ ಕೂಡ ಅಕ್ಷತ ಹಾಕಿ ಬರಬೇಕು. ಭಟ್ರೆ ಕರ್ಕೊಂಡು ಹೋಗ್ತಾರೆ ಈಗ. ಆಯಿತು, ಈಗ ಇಲ್ಲಿ ಕತೆ ನಡೀತಾ ಇದೆ. ಕತೆಗೆ ತಯಾರು ಮಾಡಿದ್ದಾರೆ, ಕತೆ ಪೂಜೆ ಎಲ್ಲ ಇದೆ ಇಲ್ಲಿ. ನಂತರ ಇಲ್ಲಿ ಉಡುಗೊರೆ ಶಾಸ್ತ್ರ, ತಾಯಿ ಮನೆಯದು ಬಂದವರೆಲ್ಲ ಹೀಗೆ ಅಷ್ಟೊತ್ತಿಗೆ ಬಂದವರು ಇಲ್ಲೇ ಕೊಡ್ತಾ ಇದ್ದಾರೆ. ಅಂದರೆ ತಾಯಿ ಮನೆಯದು ಉಡುಗೊರೆ ಕೊಡೋದು ಪದ್ಧತಿ ಎಲ್ಲ ಇರುತ್ತೆ ಅಲ್ವಾ. ಅಂದರೆ ಗೃಹ ಪ್ರವೇಶ ಮಾಡುವವರಿಗೆ ಅವ್ರದ್ದು ಮಕ್ಕಳಿಗೆ ಹೀಗೆ ಕೊಡೋದು ಇರುತ್ತೆ. ನಮ್ಮಮ್ಮ ಕೊಡ್ತಾ ಇದ್ದಾರೆ ಅವ್ರ ಮಕ್ಕಳಿಗೆ ಮತ್ತು ನಮಗೆ ಬಟ್ಟೆ ಕೊಡೋದು ಇದೆ. ಹಾಗೆ ನಮ್ಮ ಇವರು ಕಸಿನ್ ಸಿಸ್ಟರೆಲ್ಲ ಬಂದಿದ್ರಲ್ವ, ಅವರು ಈಗಲೇ ಕೊಟ್ಟರು. ಅದು ವಿಡಿಯೋ ಮಾಡಿರೋದು ನೋಡಿ. ಬೇರೆ ಬೇರೆ ಯಾರ್ಯಾರೋ ಹತ್ರ ನಾನು ವಿಡಿಯೋ ಮಾಡಿಸ್ಕೋಬೇಕಾಯಿತು, ಅಷ್ಟೇನು ತಿರ್ಗಾ ಮುರುಗ ಬಂದುಬಿಟ್ಟಿದೆ. ಎಲ್ಲರೂ ಬ್ಯುಸಿ ಇದ್ದಾರಲ್ವ, ನನ್ನ ಮಕ್ಕಳ ಹತ್ರ ಹೇಳಿದರೆ ಅವರು ನಾನು ವಿಡಿಯೋ ಮಾಡಲ್ಲಪ್ಪ ಅಂತ ಹೇಳಿದರು. ಅವ್ರದ್ದೇ ಆದ ಖುಷಿಯಲ್ಲಿ ಇದ್ದಾರೆ. ನಮ್ಮ ತಮ್ಮನ ಹೆಂಡತಿ ಸ್ವಲ್ಪ ವಿಡಿಯೋ ಮಾಡಿ ಕೊಟ್ಟರು, ಸುಮಾರಷ್ಟು ವಿಡಿಯೋಸ್ ಎಲ್ಲ ಅವರೇ ಮಾಡಿರೋದು. ಹಾಗೆ ಇಲ್ಲಿ ನನ್ನ ಮಕ್ಕಳಿಗೆ ಎಲ್ಲ ಅಮ್ಮ ಉಡುಗೊರೆ ಕೊಡ್ತಾ ಇದ್ದಾರೆ. ನಮ್ಮ ದೊಡ್ಡ ಮಗ ಮತ್ತು ಸಣ್ಣ ಮಗ.
ಹಾಗೆ ಆಯಿತು. ಈಗ ನಮ್ಮ ಮನೆ ಇವರು ನಮ್ಮ ಕಸಿನ್ ಸಿಸ್ಟರ್ ಎಲ್ಲ ಕೊಡ್ತಾ ಇದ್ದಾರೆ. ಆಮೇಲೆ ಕೊಡ್ಬೋದಿತ್ತು, ಆದರೂ ಈಗಲೇ ಕೊಡ್ತೀನಿ ಮುಗ್ದೋಗ್ಲಿ ಅಂತ ಕೊಡ್ತಾ ಇದ್ದಾರೆ. ನಂತರ ಮೇಲಿನ ಮನೆಗೆ ಹೋಗೋಣ ಅಂತ ಕರ್ಕೊಂಡು ಹೋಗ್ತೀನಿ ನಾನು. ನಮ್ಮ ಮೇಲಿನ ಮನೆಗೆ ಬಂದ್ವಿ. ಇಲ್ಲಿ ಅಕ್ಷತ ಹಾಕಿ ಹೋಗ್ಬೇಕು. ಭಟ್ರು ಕರ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ. ಫಸ್ಟ್ ಮನೆ ಇಲ್ಲೇ ಇದೆ ನಮ್ಮದು. ಈ ಕಡೆ ಒಂದು ಮನೆ, ಆ ಕಡೆ ಬಾಗಿಲಲ್ಲಿ ಒಂದು ಮನೆ, ಎರಡು ಮನೆ ಇದೆ. ಮೇಲ್ಗಡೆ ಎರಡು ಬೆಡ್ರೂಮು, TV ಹಾಲು, ಡೈನಿಂಗ್ ಹಾಲು ಮತ್ತು ಅಡುಗೆ ಮನೆ ಇಷ್ಟಿದೆ ಒಂದು ಮನೆಯಲ್ಲಿ. ಒಂದು ಮನೆ ಆಯಿತು, ನಂತರ ಇನ್ನೊಂದು ಮನೆ ಇಲ್ಲೇ ಅಕ್ಕಪಕ್ಕನೇ ಇದೆ. ಈ ಕಡೆ ಮುಖದಲ್ಲಿ ಇದೆ, ಅದು ಪೂರ್ವಕ್ಕೆ ಮುಖ ಇದೆ. ನಮ್ಮದು ಕೆಳಗಿನ ಮನೆ ಉತ್ತರಕ್ಕೆ ಮುಖ ಇದೆ. ಇಲ್ಲಿ ಕೂಡ ಅಕ್ಷತ ಹಾಕಬೇಕು. ಹಾಗೆ ನಂತರ ಕೆಳಗಡೆ ಬಂದ್ವಿ. ಕೆಳಗಡೆ ಮನೆ ರೂಮಿಗೆ ಮತ್ತು ಅಡುಗೆ ಮನೆಗೆ ಈ ರೀತಿ ಹಳದಿ ಮತ್ತು ಕುಂಕುಮ ಒಂದು ವರ್ಷ ಇರಬೇಕಂತೆ ಅದು, ಅಲ್ಲಿ ತನಕ ಇಟ್ಕೋಬೇಕು. ಕೈಯಿಂದ ಈ ರೀತಿ ಅಚ್ಚನ್ನು ಮಾಡಿ ಇಡಬೇಕು, ಹಳದಿ ಮತ್ತು ಕುಂಕುಮ. ಆಯಿತು ನೋಡಿ. ಬಾಗಿಲಿಗೆ ಹೂವು ಸಿಗದೇನೆ ನೋಡಿ ಯಾವ ರೀತಿ ಮಾಡಿದ್ದೀವಿ ಅಂತ. ಹೂವೇ ಸಿಕ್ಕಿಲ್ಲ, ಏನು ಮಾಡೋದು, ಎಲ್ಲೂ ಹೂವೇ ಇಲ್ಲ ಅದೇನು. ಆಯಿತು, ಎಲ್ಲ ಪೂಜೆ ಎಲ್ಲ ಆಯಿತಲ್ಲಿ. ತುಂಬ ಮಂದಿ ಬಂದಿದ್ದರು, 350-400 ಜನ. ರಾತ್ರಿ 10 ಗಂಟೆ ತನಕನೂ ಬರ್ತಾಯಿದ್ರು. ಅಂದರೆ ಬೆಳಗ್ಗೆ ಟೈಮ್ ತುಂಬ ಆ ದಿನ ಫಂಕ್ಷನ್ ಎಲ್ಲ ಇತ್ತು, ಮದುವೆ, ಗೃಹ ಪ್ರವೇಶ ಅದು ಇದು ಇತ್ತು. ಸಂಜೆಗೂ ಬಂದಿದ್ದರು ಕೆಲವೊಬ್ಬರು, ಇನ್ನೂ ಕೆಲವೊಬ್ಬರು ಬಂದಿಲ್ಲ, ಇನ್ನು ಕೆಲವೊಬ್ಬರು ತುಂಬ ಬಂದಿದ್ದರು ಜನ. ಆಯಿತು, ಗೃಹ ಪ್ರವೇಶ ಅಂತೂ ತುಂಬ ಚೆನ್ನಾಗಿ ಆಯಿತು, ಬರ್ತಾನೇ ಇದ್ದರು, ಚೆನ್ನಾಗಿ ಆಯಿತು. ಆದರೆ ವಿಡಿಯೋ ಮಾಡುವವರು ಇರಲಿಲ್ಲಲ್ವ. ಎಷ್ಟೆಲ್ಲ ಗಿಫ್ಟು ಬಂದಿದೆ ನೋಡಿ. ನಾವು ಆಶೀರ್ವಾದವೇ ಉಡುಗೊರೆ ಹಾಕಿದ್ವಿ, ಆದರೂ ಕೂಡ ತುಂಬ ಅಂದರೆ ತುಂಬ ಗಿಫ್ಟು ಬಂದಿದೆ, ತುಂಬಾ ಬಂದಿದೆ. ನಮ್ಮದು ದೇವರ ಮನೆ ಹೀಗಿದೆ.
ತುಂಬ ವಸ್ತು ಬಂದಿದೆ ನೋಡಿ, ಎಷ್ಟೆಲ್ಲ ವಸ್ತು ಅಂದರೆ ತುಂಬಾ ಇದೆ. ನಾನು ಮೇಲ್ಗಡೆ ಕರ್ಕೊಂಡು ಹೋಗ್ತೀನಿ ಅಂದಿದ್ದೀನಿ ಅಲ್ವಾ, ಟೆರೆಸ್ಗೆ. ಅಲ್ಲಿ ಊಟದ ವ್ಯವಸ್ಥೆ ಅಲ್ಲೇ ಮಾಡಿದ್ವಿ. ಯಾವುದು ವಿಡಿಯೋ ಮಾಡಲಿಕ್ಕೆ ಆಗಿಲ್ಲ ಮೇಲ್ಗಡೆ ಮನೆದು. ಒಂದಿಷ್ಟು ಫೋಟೋಸನ್ನೇ ಹಾಕಿದ್ದೀನಿ. ನಮ್ಮದು ತುಳಸಿ ಪ್ರತಿಷ್ಠಾಪನೆ ಆದ ಕೂಡಲೇ ಫೋಟೋಸ್ ತೆಗೆದಿರೋದು. ಹಾಗೆ ಮೇಲೆ ಮೇಲೆ ನೋಡಿ ಈ ರೀತಿ ಮಾಡಿದ್ವಿ, ಪೆಂಡಲ್ ಹಾಕಿ ಮಾಡಿದ್ವಿ. ತುಂಬ ಗಾಳಿ ಅಂದರೆ ಗಾಳಿ ಎಲ್ಲ ಎಲ್ಲ ಹಾರೋಗ್ತಾ ಇದೆ, ತುಂಬ ಗಾಳಿ ಇದೆ. ಚೆನ್ನಾಗೇ ಆಯಿತು ಗೃಹ ಪ್ರವೇಶ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅಲ್ವಾ? ಗೃಹ ಪ್ರವೇಶ ಹೇಗಾಯಿತು ಅಂತ ಹೇಳಿ. ಎಷ್ಟು ಚೆನ್ನಾಗಿ ಮಾಡಿದ್ರು ಗೊತ್ತಾ ಮೇಲ್ಗಡೆ, ತುಂಬ ಖುಷಿಯಾಗತ್ತೆ. ನಾವು ತುಂಬ ಗಡಿಬಿಡಿಯಲ್ಲಿ ಇದ್ವಿ ಅಲ್ವಾ, ಏನೂ ಅಷ್ಟೇನು ವಿಡಿಯೋಸು ಮಾಡಲಿಕ್ಕೆ ಆಗಿಲ್ಲ ಗೃಹ ಪ್ರವೇಶದ ದಿನ. ಹೀಗೆ ಮಕ್ಕಳ ಹತ್ರ ಅವ್ರ ಹತ್ರ ವಿಡಿಯೋ ಮಾಡು ಅಂತ ಹೇಳಿದ್ದು, ಅಷ್ಟೇನು ಫೋಟೋಸ್ ಆಗಲಿ ವಿಡಿಯೋಸ್ ಮಾಡಲಿಕ್ಕೆ ಆಗಿಲ್ಲ. ಇರೋ ವಿಡಿಯೋವನ್ನು ಹಾಕಿದ್ದೀನಿ. ಓಕೆ ನೋಡಿ. Thank you, ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ನೀವು ನೋಡ್ಬೋದಲ್ವಾ. ನೀವು ನಮ್ಮ ಚಾನಲ್ಗೆ ಕನೆಕ್ಟ್ ಆದರೆ, ಸಪೋರ್ಟ್ ಮಾಡಿದರೆ ಹೆಚ್ಚು ಹೆಚ್ಚು ವಿಡಿಯೋವನ್ನು ಹಾಕ್ಬೋದು. Thank you, ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you, bye.